ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಮಂಡ್ಯ ಸಾಹಿತ್ಯ ಲಯನ್ಸ್ ಸಂಸ್ಥೆ ಮತ್ತು ಶ್ರೀ ವರಸಿದ್ಧಿ ವಿನಾಯಕ ಶ್ರೀಕಂಠೇಶ್ವರ ಹಿತೈಷಿ ಮಹಿಳಾ ಟ್ರಸ್ಟ್ ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಅಭಿಯಾನವನ್ನು ನಗರದ ಕಲ್ಲಹಳ್ಳಿಯ ವಿವಿ ನಗರದ ಶ್ರೀ ವರಸಿದ್ಧಿ ವಿನಾಯಕ ಶ್ರೀಕಂಠೇಶ್ವರ ದೇವಾಲಯದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಶಿಬಿರಕ್ಕೆ ಮಿಮ್ಸ್ ಕಮ್ಯುನಿಟಿ ಮೆಡಿಸಿನ್ ಸಹ ಪ್ರಾಧ್ಯಾಪಕಿ ಡಾಕ್ಟರ್ ಜಾಹ್ನವಿ ರಾಜಗೋಪಾಲ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಕುಟುಂಬ ನಿರ್ವಹಣೆ ಮತ್ತು ಮಕ್ಕಳು ಪೋಷಕರ ಹಿತಕ್ಕಾಗಿ ಹೆಚ್ಚು ಸಮಯ ಹಾಗೂ ಕಾಳಜಿ ವಹಿಸೋದು ಹೆಚ್ಚು. ಆದರೆ ಈ ನಡುವೆ ತಮ್ಮ ಆರೋಗ್ಯದ ಬಗ್ಗೆಯೂ ಸಮಯ ಮತ್ತು ಜವಾಬ್ದಾರಿ ನೋಡಿಕೊಳ್ಳೋದು ಉತ್ತಮ ಅಂತ ಸಲಹೆ ನೀಡಿದರು.
ಯಾಕೆಂದ್ರೆ ಸಾಯಂಕಾಲ ನೀವೆಲ್ಲ ಇವಾಗ ಆರಾಮಾಗಿ ಕುತ್ಕೊಂಡು ಒಂದ್ ಸಣ್ಣ ನಿದ್ದೆ ಮಾಡಿ ಬಂದು ಇಲ್ಲಿ ವಾಕಿಂಗ್ ಹೋಗೋ ಸಮಯದಲ್ಲಿ ನಿಮ್ಮ ಹೆಲ್ತ್ ಚೆಕಪ್ ಅಂತ ಮಾಡಿಸ್ಕೊಳಕ್ಕೆ ಬಂದಿದ್ದೀರಾ. ನಾನು ಈ ಕ್ಷಣದಲ್ಲಿ ಏನು ಹೇಳಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಹೆಲ್ತ್ ಕ್ಯಾಂಪ್ ನಿಮ್ಮ ಮನೆ ಹತ್ತಿರನೇ ಬಂದಿದೆ ಇವತ್ತು, ಕರೆಕ್ಟ್ ಅಲ್ವಾ? ನಾವು ಯಾವಾಗ್ಲೂ ನಮ್ಮ ಕುಟುಂಬದ ಎಲ್ಲಾರ ಬಗ್ಗೆನೂ ನಾವು ಯೋಚಿಸ್ತಾ ಇರ್ತೀರಿ, ಹೆಲ್ತ್ ಬಗ್ಗೆ ಯೋಚಿಸ್ತಾ ಇರ್ತೀರಿ. ಅದರಲ್ಲಿ ನಾವು ನಮ್ಮ ಹೆಲ್ತ್ಗೆ ಸಮಯ ಮತ್ತು ಕಾಳಜಿ ಕೊಡೋದು ತುಂಬ ಕಡಿಮೆ. ಎಲ್ಲರೂ 40 ವರ್ಷದ ಮೇಲಿದ್ದೀರಾ ಇಲ್ಲಿ ಕೂತಿರೋರೆಲ್ಲ. ನಾವೆಲ್ಲ ನಮ್ಮ ಹೆಲ್ತ್ಗೆ ಇಂಪಾರ್ಟೆನ್ಸ್ ತುಂಬ ಕಮ್ಮಿ ಕೊಡ್ತಿರ್ತೀರಿ. ಬರೀ ಬೇರೆಯವ್ರ ಮನೆ ಎಲ್ಲ ಜನರಿಗೆ ಮಾತ್ರ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇರ್ತೀರಿ. ಈ ಟೈಮಲ್ಲಿ 40 ವರ್ಷ ಆದಮೇಲೆ ನೀವು ಆದಷ್ಟು ನಿಮಗೂ ಸ್ವಲ್ಪ ಸಮಯ ಹೆಲ್ತ್ಗೆ ಅಂತ ಕೊಡಬೇಕಾಗತ್ತೆ. ಸೊ ಅದರಲ್ಲಿ ನಿಮಗೆ ಈಗ ಯಾವ್ಯಾವ ಥರ ತೊಂದರೆಗಳು ಜಾಸ್ತಿ ಆಗತ್ತೆ ಅಂತಂದರೆ non communicable diseases like BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಮತ್ತು ಕ್ಯಾನ್ಸರ್ಗಳಾಗಿರ್ಬೋದು, ಇಂಥ ಲಕ್ಷಣಗಳು ಜಾಸ್ತಿ ಶುರು ಆಗೋಕ್ಕೆ ಪ್ರಾರಂಭ ಆಗುತ್ತೆ. ಸೊ ಆದಷ್ಟು ಅವಾಗವಾಗ ಹೆಲ್ತ್ ಕ್ಯಾಂಪ್ಗಳಲ್ಲಿ ಹೋಗಿ, ಹಿಂಗೆ ಹತ್ರದಲ್ಲಿ ನಿಮ್ಮ ಮನೆಗಳ ಹತ್ರದಲ್ಲಿ ಇವಾಗ ಎಷ್ಟೋ ಜನ ಆಶಾ ವರ್ಕರ್ಗಳೆಲ್ಲ ಬಂದು ಮನೆ ಮನೆಗೆ ಬಂದ್ಬಿಟ್ಟು ತಪಾಸಣೆ ಮಾಡ್ತಾ ಇದ್ದಾರೆ. ನಾನ್ ಕಮ್ಯುನಿಕಬಲ್ ಡಿಸೀಸ್ BP ಹಾಗೂ ಶುಗರ್ಗೆ ಪರೀಕ್ಷೆಗಳನ್ನ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಅದನ್ನ ಉಪಯೋಗ ಪಡ್ಕೊಳ್ಳಿ. ಇವಾಗ ಫ್ರೀ ಅಂತ ನಾವು ಬಂದಾಗ ಅದನ್ನ ಉಪಯೋಗ ಪಡೋದ್ರಲ್ಲಿ ಏನು ತಪ್ಪೇನಿಲ್ಲ. ನಾವು ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಳ್ಳೋಕ್ಕಿಂತ ಇದು ತುಂಬ ಒಳ್ಳೆ ಈವೆಂಟ್ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ.
ಬಳಿಕ ಮಾತನಾಡಿದ ಸಾಹಿತ್ಯ ಲಯನ್ಸ್ ಸಂಸ್ಥೆ ಅಧ್ಯಕ್ಷೆ ಸಿಜೆ ಸುಜಾತ ಕೃಷ್ಣ, ಡಾಕ್ಟರ್ ಜಾಹ್ನವಿ ಅವರು ಸರಳ ಮತ್ತು ಸಜ್ಜನಿಕೆಯ ವೈದ್ಯರು. ಮೊದಲು ದಿನಕ್ಕೊಂದು ಸೇಬು ತಿನ್ನಿ ಅಂತ ಇದ್ರು. ಆದರೆ ಇಂದು 5 ಸೇಬು ತಿಂದರೂ ಆರೋಗ್ಯ ಸರಿಯಾಗಲ್ಲ. ಕಾರಣ ಬದಲಾದ ಆಹಾರ ಶೈಲಿಯೊಂದಿಗೆ ಜೀವನ ಪದ್ಧತಿಯು ಕಾರಣವಾಗಿದೆ ಅಂತ ನುಡಿದರು. ವೈದ್ಯರ ಮಾರ್ಗದರ್ಶನದಲ್ಲಿಯೇ ಜೀವನದ ಆರೋಗ್ಯ ರೂಪಿಸಿಕೊಳ್ಳಬೇಕು. ಮಿತ ಆಹಾರ, ಸಮಯಕ್ಕೆ ಸರಿಯಾಗಿ ಯೋಗ, ಕ್ರೀಡೆ, ಉತ್ತಮ ಆಹಾರ ಸೇವನೆ ಅವಶ್ಯಕವಿದೆ ಎಂದು ಹೇಳಿದರು.
ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು ಅಂತ ಡಾಕ್ಟ್ರ್ ಹೇಳಿದ್ದು ಸರಿ. ಯಾವ ರೀತಿ ಕಾಪಾಡ್ಕೋಬೇಕು? ನಾವು ಮೊದಲೇ ಹೇಳ್ತಾ ಇದ್ರು, ದಿನಕ್ಕೊಂದು ಸೇಬು ತಿಂದ್ಬಿಟ್ಟು ವೈದ್ಯರನ್ನ ದೂರ ಇಡಿ ಅಂತಿದ್ರು. ದಿನಕ್ಕೆ ಒಂದಲ್ಲ 3 ಸೇಬು ತಿಂದ್ರು ತಾನೇ ನಾವು ವೈದ್ಯರಿಂದ ದೂರ ಇರೋಕ್ಕಾಗುತ್ತಾ? ಇವತ್ತು ಯೋಚನೆ ಮಾಡಿ. ಇವತ್ತಿನ ಆಹಾರ ಪದ್ಧತಿ ಚೆನ್ನಾಗಿಲ್ಲ, ನಮ್ಮ ಸಿಸ್ಟಮ್ಯಾಟಿಕ್ಕು ಸರಿ ಇಲ್ಲ. ಬೆಳಗ್ಗೆ ಎದ್ದು ವ್ಯಾಯಾಮ ಮತ್ತು ಮಿತ ಆಹಾರ ಅಥವಾ ಸರಿಯಾದ ಆಹಾರ, ಜಂಕ್ ಫುಡ್ ಬಿಟ್ಟು ತಗೊಳ್ಳೋಂಥ ಕೆಲಸಗಳನ್ನ ನಾವು ಮಾಡ್ತಾ ಇಲ್ಲ. ಅದು ಮೊದಲೇ ನಮ್ಮದು ತಪ್ಪು. ನಾವು ಮೊದಲು ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡ್ರೆ ಆನಂತರ ವೈದ್ಯರು ಬೇಕೇ ಬೇಕು ನಮಗೆ. ವೈದ್ಯೋ ನಾರಾಯಣ ಹರಿ ಅಂತ ಅನ್ನೋಂಥದ್ದು ಇದೆ. ಹಾಗಾಗಿ ನಮ್ಗೆ ವೈದ್ಯರು ಬೇಕೇ ಬೇಕು. ಯಾವಾಗ ನಮ್ಮ ಸಿಸ್ಟಮ್ನೆಲ್ಲ ಬಿಟ್ಟು ನಾವು ಕರೆಕ್ಟಾಗಿದ್ದೂ ಆರೋಗ್ಯ ಸರಿ ಇಲ್ಲ ಅಂತಂದಾಗ ವೈದ್ಯರ ಹತ್ರಕ್ಕೆ ಹೋಗ್ಬೇಕು, ಅದು ಕರೆಕ್ಟು. ಅಲ್ಲಿವರೆಗೆ ನಾವು ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಮೊದಲನೇದು ಔಷಧಿ ಅಂತಂದರೆ ನಗು ಅಂತ ಹೇಳ್ತಾರೆ. ನಗ್ತಾ ನಗ್ತಾ ನೋಡಿ, ಇದಿರಲ್ಲ ಹಿಂಗಿದ್ರೆ ಯಾವ ರೋಗನೂ ಹತ್ರ ಬರೋದಿಲ್ಲ. ಮತ್ತು ಸಂಜೆ ಆದರೆ ವಾಕಿಂಗು, ಬೆಳಿಗ್ಗೆ ಇದ್ದರೆ ವಾಕಿಂಗ್ ಅಂತ ವ್ಯಾಯಾಮ ಮಾಡಿದ್ರೆ ರೋಗ ಬರೋದಿಲ್ಲ. ಮತ್ತು ಇನ್ನೊಂದು ಔಷಧಿ ಅಂತಂದರೆ ಉತ್ತಮ ಸ್ನೇಹಿತರನ್ನ ಇಟ್ಕೊಂಡ್ರೆ ಅದು ದೊಡ್ಡ ಮೆಡಿಕಲ್ ಸ್ಟೋರ್ ಇದ್ದಾಗಂತೆ. ಉತ್ತಮ ನಿಮಗೆಲ್ಲ ಇಲ್ಲೆಲ್ಲ ಫ್ರೆಂಡ್ಸೇ ಇದ್ದೀರಿ, ಸೊ ನೀವೆಲ್ಲ ಮೆಡಿಕಲ್ ಸ್ಟೋರಲ್ಲೇ ಕೂತಿದ್ದೀರಿ ಅಂತ ಅನ್ಕೊಬಿಡೋದು, ಇವರೇ ನಿಮಗೆಲ್ಲ ಮೆಡಿಸಿನ್ಸು. ಹಾಗಾಗಿ ಈ ಆರೋಗ್ಯನ ನಾವು ನಮ್ಮಷ್ಟಕ್ಕೆ ನಾವು ಫಸ್ಟು ಚೆನ್ನಾಗಿ ಇಟ್ಕೊಂಡು ಆನಂತರ ವೈದ್ಯರನ್ನು ನಾವು ಭೇಟಿ ಮಾಡೋಣ. ಇವತ್ತು ಬಂದು.
ನಂತರ ಮಾತನಾಡಿದ ಶ್ರೀ ವರಸಿದ್ಧಿ ವಿನಾಯಕ ಶ್ರೀಕಂಠೇಶ್ವರ ಹಿತೈಷಿ ಮಹಿಳಾ ಟ್ರಸ್ಟ್ ಅಧ್ಯಕ್ಷೆ ಜಯಶೀಲಮ್ಮ, ಮಹಿಳಾ ದಿನಾಚರಣೆ ಪ್ರಯುಕ್ತ ಮಹಿಳೆಯರಿಗೆ ಉಚಿತ ಆರೋಗ್ಯ ಅಭಿಯಾನ ಆಯೋಜಿಸಿದ್ದೇವೆ, ಸದುಪಯೋಗ ಪಡಿಸಿಕೊಳ್ಳಿ ಎಂದರು. ಇಂದಿನ ಆರೋಗ್ಯ ಶಿಬಿರದೊಂದಿಗೆ ನೇತ್ರದಾನ ನೋಂದಣಿ ಕಾರ್ಯಕ್ಕೆ ಮುಂದಾಗಿದ್ದೆವು. ಮೈಸೂರು, ಬೆಂಗಳೂರಿನಿಂದ ನೇತ್ರ ನೋಂದಣಿ ಕೇಂದ್ರ ಇರೋದ್ರಿಂದ ಸಾಧ್ಯವಾಗಿಲ್ಲ. ಮುಂದಿನ ದಿನಗಳಲ್ಲಿ ಆಯೋಜಿಸಿಕೊಳ್ಳೋಣ ಎಂದರು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ನಮ್ಮ ಮಹಿಳಾ ಮಂಡಳಿಯಲ್ಲಿ ಒಂದು ಹೆಲ್ತ್ ಕ್ಯಾಂಪನ್ನು ಇಟ್ಕೋಬೇಕು ಅಂತ ಸುಜಾತಕ್ಕ ಅವ್ರು ನಮಗೆ ಕೇಳಿದಾಗ, ಆಯಿತು ಮೇಡಮ್ ಮಾಡೋಣ, ಅದಕ್ಕೇನಂತೆ ಅಂತ ಹೇಳಿದ್ವಿ. ಈಗ ಅದರಂತೆಯೇ ಇನ್ನೂ ನಮ್ಮದು ನೇತ್ರದಾನ ಶಿಬಿರ ಕೂಡ ಇತ್ತು. ಆದರೆ ನೇತ್ರದಾನಕ್ಕೆ ಮಂಡ್ಯದಲ್ಲಿ ಅವಶ್ಯ ಇಲ್ಲ ಅಂತ ಗೊತ್ತಾಯಿತು. ಡಾಕ್ಟ್ರು ಹೇಳಿದ್ರು. ಅದೇನಿದ್ರು ಮೈಸೂರಲ್ಲಿ ಮಾತ್ರ ಅದನ್ನು ನೋಂದಣಿ ಮಾಡ್ಕೋಬೇಕು, ಇಲ್ಲಿ ಮಂಡ್ಯದಲ್ಲಿ ಅದು ಸ್ಟೋರೇಜ್ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಅದೊಂದನ್ನು ಈಗ ಕಡಿಮೆ ಆಯಿತು. ನಮ್ಮಲ್ಲೆಲ್ಲ ಕೆಲವರು ನೇತ್ರದಾನ ಮಾಡೋಕ್ಕೆ ತುಂಬ ಇಷ್ಟಪಟ್ಟಿದ್ರು. ಅದನ್ನು ಇನ್ನೊಂದು ಸಾರಿ ಯಾವಾಗಲಾದರೂ ಇಡೋಣ. ಇವತ್ತು ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ಅಂತ ಇದು ನಾವು ತರಾತುರಿನಲ್ಲಿ ಈ BP sugar ನೇತ್ರದಾನ ಅಂತ ಇಟ್ಕೊಂಡ್ವಿ. ಶುಗರೆಲ್ಲ ಟೆಸ್ಟ್ ಮಾಡಿಸ್ಬೇಕು ಅಂದರೆ ಬೆಳಗ್ಗೆನೇ ಮಾಡಿಸ್ಬೇಕು. ಹಂಗಾಗಿ ಈ ಸಾರಿ ಇವತ್ತೇನು ಮಧ್ಯಾಹ್ನದಲ್ಲೂ ಮಾಡ್ಬೋದು ಅಂತ ಡಾಕ್ಟ್ರು ಹೇಳಿದ್ರು. ಅದಕ್ಕೋಸ್ಕರ ಇವತ್ತು BP sugar check ಮಾಡ್ತಾ ಇದ್ದಾರೆ.
ಇದೇ ಸಂದರ್ಭದಲ್ಲಿ ವೈದ್ಯರಾದ doctor Jahnavi, doctor Vidya, doctor Jayapriya, doctor Sushmita ಅವರು ಮಹಿಳೆಯರ ಬಿಪಿ, ಶುಗರ್ ಮತ್ತು ಆರೋಗ್ಯ ತಪಾಸಣೆ ನಡೆಸಿ ಆರೋಗ್ಯ ಮಾಹಿತಿ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಕಾರ್ಯದರ್ಶಿ ಆರ್ ಶೋಭಾ, ಪದಾಧಿಕಾರಿಗಳಾದ ಚಿಕ್ಕತಾಯಮ್ಮ, ಸುಶೀಲಮ್ಮ, ಯಶೋಧ, ವರಲಕ್ಷ್ಮಿ, ವಿನುತಾ, ಶಶಿಮಣಿ, ಸರಳಕುಮಾರ್, ಸರಸ್ವತಿ, ಗಾಯತ್ರಿ ಮತ್ತಿತರರು ಹಾಜರಿದ್ದರು.